ಶಿಡ್ಲಘಟ್ಟ ತಾಲೂಕಿನ ಮಳ್ಳೂರು ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಚಾಲನೆ ಇಲ್ಲದೆ ಸ್ಥಗಿತಗೊಂಡಿರುವ ಆರೋಗ್ಯ ಸಹಕಾರ ಕೇಂದ್ರವು ಇಂದು ಚಾಲನೆ ನೀಡಲಾಯಿತು. ಮಳ್ಳೂರು ಗ್ರಾಮಾಭಿವೃದ್ಧಿ ಸಹಕಾರ ಸಂಘದಿಂದ ಶ್ರೀ ಮಧುಸೂದನ್ ವೈದ್ಯಕೀಯ ಮಹಾವಿದ್ಯಾಲಯ ಅನುಸಂಧಾನ ಕೇಂದ್ರ ಇವರಿಗೆ ಹಸ್ತಾಂತರಿಸಲಾಯಿತು. ಇದರಿಂದ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಉಚಿತ ವೈದ್ಯಕೀಯ ಸೇವೆ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ನಿರ್ದೇಶಕರಾದ ಅಣ್ಣಾ ಕುಲಕರ್ಣಿ ಹಾಗೂ ಗಂಗಾಧರ್ ರವರ ಸಮ್ಮುಖದಲ್ಲಿ ಚಾಲನೆ ನೀಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಗ್ರಾಮಾಭಿವೃದ್ಧಿ ಕಾರ್ಯದರ್ಶಿಗಳಾದ ರಮೇಶ್ ಕೋಟೆ, ನೀಲಕಂಠರೆಡ್ಡಿ, ಎಂ ಆನಂದ್, ವೈಎಂ ನಾರಾಯಣಸ್ವಾಮಿ, ಎಂಎನ್ ವಿಶ್ವನಾಥ, ಮುನೀಂದ್ರ, ಶಾರದಮ್ಮ, ರತ್ನಮ್ಮ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮಧುಸೂದನ್ ಸಾಯಿ ವೈದ್ಯಕೀಯ ಮಹಾವಿದ್ಯಾಲಯ ಹಾಗೂ ಅನುಸಂಧಾನ ಕೇಂದ್ರ ಅವರು ನಮ್ಮ ಆ ಊರಿನಲ್ಲಿ ಒಂದು ಘಟಕವನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ನಾವು ಅವ್ರನ್ನ ಭೇಟಿ ಮಾಡಿದಾಗ, ಅವರು ನಮ್ಮೂರಿಗೆ ಬಂದು ನಮ್ಮೂರಿನ ಒಂದು ಸಂಪೂರ್ಣ ಸರ್ವೆ ಮಾಡಿ, ನಮ್ಮೂರಿನ ಎಲ್ಲ ಸಂಘ ಸಂಸ್ಥೆಗಳವ್ರ ಜೊತೆನೂ ಮಾತುಕತೆ ಆಡಿ, ಈ ದಿವಸ ಮಧುಸೂದನ್ ಸಾಯಿ ಸ್ವಾಮೀಜಿಯವರ ಹುಟ್ಟುಹಬ್ಬದ ದಿವಸನೇ ನಮ್ಮೂರಲ್ಲಿ ಒಂದು ಪ್ರಾರಂಭ ಮಾಡಬೇಕು ಅಂತೇಳಿ ಅವರು ತೀರ್ಮಾನ ಮಾಡಿದ್ದರಿಂದ, ಅವರ ನೆನಪಿಗೆ, ಅವ್ರ ಹುಟ್ಟುಹಬ್ಬದ ನೆನಪಿಗೆ ಈ ದಿವಸ ನಮ್ಮೂರಲ್ಲಿ ಒಂದು ಆಸ್ಪತ್ರೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು